ನಮಸ್ಕಾರ ವೀಕ್ಷಕರೇ, Vimarshe ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಬಾಲಾಜಿ ವಶಿಷ್ಠ. ಎಲ್ಲರೂ ಚೆನ್ನಾಗಿದ್ದೀರಾ? ಯಾಕೆ ಹಿಂಗೆ ಕೇಳ್ತಾ ಇದ್ದೀನಿ ಗೊತ್ತಾ? ನ್ಯೂಸ್ಗಳಲ್ಲಿ ಎಲ್ಲ ಕಡೆ ಹರಿದಾಡ್ತಾ ಇದೆ ರೀ. ಹಾಸನದಲ್ಲಿ, ಚನ್ನರಾಯಪಟ್ಟಣ ಸುತ್ತಮುತ್ತಲು, ಶಿವಮೊಗ್ಗದಲ್ಲಿ ಮೂವತ್ತ್ನಾಲ್ಕು ಮೂವತ್ತೈದು ಜನ ಹೃದಯಾಘಾತದಲ್ಲಿ ಸತ್ತೋಗ್ತಾ ಇದ್ದಾರೆ. ಇಂದ ದಿನ ಬೆಳಗಾದರೆ ಈ ಒಂದು ವಾರ್ತೆ ಕೇಳಿ ಕೇಳಿ ಬಹಳ ಬೇಸರ ಆಗುತ್ತೆ ಮನಸ್ಸಿಗೆ. ಕೆಲವರು ಹೇಳ್ತಾರೆ ಏನೇನೋ ವಿಮರ್ಶೆಗಳು, ಕೆಲವರು ಕೋವಿಡ್ ನೈನ್ಟೀನ್ ವ್ಯಾಕ್ಸಿನ್ನಿಂದ ಹೃದಯಾಘಾತ ಆಗ್ತಾಯಿದೆ, ಅದು ಇದು ಏನೇನೋ ಏನೇನೋ ವಿಶ್ಲೇಷಣೆಗಳು ಬರ್ತಾಯಿದೆ, ಅದು ಬಿಡಿ. ಆದರೆ ನಿಮ್ಗೆಲ್ರಿಗೂ ಒಂದು ಕಿವಿ ಮಾತು ಹೇಳ್ತೀನಿ, ದಯವಿಟ್ಟು ನಿಮ್ಮ ಲೈಫ್ ಸ್ಟೈಲ್ನ ಬದಲಾಯಿಸ್ಕೊಳ್ಳಿ. ನಮ್ಮ ಲೈಫ್ ಸ್ಟೈಲ್ ಹೇಗಿದೆ ಅಂತ ನಮ್ಮನ್ನು ನಾವು ಒಂದು ಸತಿ ಪ್ರಶ್ನೆ ಮಾಡಿಕೊಂಡ್ರೆ ಎಷ್ಟು ಚೆನ್ನಾಗಿರುತ್ತಲ್ವ. ಎಲ್ಲಿ ಹೋಗ್ತಾ ಇದ್ದೀವಿ ರೀ ನಾವು? ಹಾಂ, ಹಿಂದಿನ ಕಾಲ ಇತ್ತು ರೀ, ಯಾವ ಹೋಟೆಲ್ಗಳಿತ್ತು ರೀ ಅವಾಗ? ಒಂದು ಹೋಟೆಲ್ಗಳಿರಲಿಲ್ಲ. ಇವತ್ತು ನೂರಿಪ್ಪತ್ತು, ನೂರ ಮೂವತ್ತು, ನೂರೈವತ್ತು ರೂಪಾಯಿ ಸಂಬಳಕ್ಕೆ ಎಂಟು ಜನ ಒಂಬತ್ತು ಜನ ಸಂಸಾರ ಒಬ್ಬ ಗಂಡಸು ನಡೆಸ್ತಾ ಇದ್ದ ಅವತ್ತು. ಏನು ಬೇಕೋ ಅದನ್ನು ಮನೇಲಿ ಮಾಡ್ಕೊಂಡು ತಿನ್ನೋರು. ಈ ಹೊರಗಡೆ ಹೋಟೆಲ್ ಸಿಸ್ಟಮ್ ಅನ್ನೋದೇ ಇರಲಿಲ್ಲ. ಎಷ್ಟು ಆರೋಗ್ಯವಾಗಿದ್ದರು ರೀ ಅವರು. ಒಂದು ಬಿ ಪಿ, ಶುಗರು, ಹೃದಯಾಘಾತ ಯಾವುದೂ ಇರಲಿಲ್ಲ ಅವ್ರಿಗೆ. ಹೃದಯ ಸಮಸ್ಯೆ ಯಾವುದೂ ಇರಲಿಲ್ಲ ಅವ್ರಿಗೆ. ಇವತ್ತು ನಾವು ನೋಡಿ, ಬರೀ ಹೋಟ್ಲು ಹೋಟ್ಲು ಹೋಟ್ಲು. ಅದು ಈ ಸ್ವಿಗ್ಗಿ ಝೊಮ್ಯಾಟೊ ಬಂದ ಮೇಲೆ ಮನೆ ಬಾಗಿಲಿಗೆ ಬಂದುಬಿಡುತ್ತೆ. ಒಂದು ಬುಕ್ ಮಾಡಿದ್ರೆ ಸಾಕು, ಮನೆ ಬಾಗಿಲಿಗೆ ಬಂದುಬಿಡುತ್ತೆ. ಏನು ಫುಡ್ ಬೇಕೋ ಬಂದುಬಿಡುತ್ತೆ. ನಾವು ನಮಗೆ ಗೊತ್ತಿಲ್ಲದೇ ಈ ಒಂದು ಆಹಾರದ ಒಂದು ಪದ್ಧತಿಯಿಂದ ನಮ್ಮ ಆರೋಗ್ಯ ನಾವು ಹಾಳು ಮಾಡ್ಕೊಳ್ತಾ ಇದ್ದೀವಿ. ನೋಡಿ, ಪಾಶ್ಚಾತ್ಯ ಸಂಸ್ಕೃತಿಯನ್ನು ನಮ್ಮ ಮೇಲೆ ಹೇರಲಿಕ್ಕೆ ಬೋಧನೆ ಮಾಡೋದೇ ಬೇಡಂತೆ. ಆ ಒಂದು ಆಹಾರ ಪದ್ಧತಿ ಏನು, ಇದು ಫುಡ್ ಮಾಫಿಯಾ ಅಂತ ಏನು ಶುರು ಆಗಿದೆಯಲ್ಲ, ಈ ಆಹಾರ ಪದ್ಧತಿಯಿಂದಲೇ ಪಾಶ್ಚಾತ್ಯ ಸಂಸ್ಕೃತಿಗೆ ನಮ್ಮನ್ನು ಅವರು ಕನ್ವರ್ಟ್ ಮಾಡ್ಕೊಳ್ತಾ ಇದ್ದಾರೆ. ಇವತ್ತು ನೋಡಿ, ಆಹಾರ ಪದ್ಧತಿ ಬಂದ ಮೇಲೆ ಎಷ್ಟು ಚೇಂಜ್ ಆಗಿದೆ. ಇವತ್ತು ನಮ್ಮಲ್ಲಿ ಇಟಾಲಿಯನ್ ಸಂಸ್ಕೃತಿ ಯಾವುದರಿಂದ ಬಂತು? ಇಟಾಲಿಯನ್ ಪಿಜ್ಜಾಯಿಂದ ಬಂತು, ಯು ಎಸ್ ಪಿಜ್ಜಾಯಿಂದ ಬಂತು. ಚೈನೀಸ್ ಫುಡ್ಗಳನ್ನು ತಿಂತೀವಿ, ಗೋಬಿ ಮಂಚೂರಿ, ಫ್ರೈಡ್ ರೈಸು, ನೂಡಲ್ಸು, ಅದು ಇದು ಹಾಳು ಮೂಳು ತಿಂದು ಇವತ್ತು ಚೈನೀಸ್ ಆಹಾರ ಪದ್ಧತಿಗಳನ್ನು ನಾವು ತಿಂದು ಚೈನೀಸ್ ಸಂಸ್ಕೃತಿಗೆ ಒಳಗಾಗ್ತಾ ಇದ್ದೀವಿ ನಾವು. ಯಾರನ್ನೇ ನೋಡಿ, ರೋಡ್ ಸೈಡ್ ಫುಡ್ ತಿನ್ನು, ಚಾಟ್ಸು, ಸ್ನ್ಯಾಕ್ಸು, ಒಬ್ಬ ಪಿಜ್ಜಾ, ಬರ್ಗರು, ಈ ದೇಹಕ್ಕೆ ಎಷ್ಟು ಒಳ್ಳೆಯದು ಕೆಟ್ಟದ ಯಾವುದನ್ನು ಯೋಚನೆ ಮಾಡ್ತಾ ಇಲ್ಲ ಇವತ್ತು ಜನ. ಇವತ್ತು ನೋಡಿ, I T B ಟಿಲಿರೋ ಎಲ್ಲ I T B T ಅವ್ರಿಗೆ ಹೇಳ್ತಾ ಇದ್ದೀನಿ, ಲಕ್ಷಾಂತರ ರೂಪಾಯಿ ದುಡಿತಿದ್ದೀರಾ ಇವತ್ತು. ಲಕ್ಷಾಂತರ ರೂಪಾಯಿ ಯಾವುದಕ್ಕೂ ಕಮ್ಮಿ ಇಲ್ಲ ನಿಮಗೆ. ಕಂಡಿದ್ದನ್ನು ನೋಡಿದ್ದನ್ನು ತೊಗೊಂಡು ತಿಂತೀರಾ, ಬೇಕು ಅನ್ನೋದನ್ನು ಮನೆಗೆ ತೊಗೊಂಡು ಹೋಗ್ತೀರಾ. ಅಷ್ಟು ಸಂಪತ್ತು ದೇವರು ನಿಮ್ಮ ಕೈ ಕೊಟ್ಟಿದ್ದಾನೆ ಇವತ್ತು. ಲಕ್ಷಾಂತರ ರೂಪಾಯಿ ದುಡಿತಾ ಇದ್ದೀರಾ, ತಿಂಗಳಾದರೆ ನಿಮಗೆ ಒಂದೂವರೆ ಲಕ್ಷ ಎರಡು ಲಕ್ಷ ನಿಮ್ಮ ಅಕೌಂಟಿಗೆ ಬಂದು ಬೀಳ್ತಾ ಇದೆ. ಆದರೆ ನಿಮಗೆ ಆರೋಗ್ಯನೇ ಇಲ್ಲ ನಿಮ್ಮ ಕೈಯಲ್ಲಿ ಇವತ್ತು. ರಾತ್ರಿ ಮಲಗಿದವನು ಬೆಳಿಗ್ಗೆ ಏಳದೇ ಇದ್ದರೆ ನಮಗೆಷ್ಟು ದುಃಖ ಆಗುತ್ತಲ್ವ, ನಮ್ಮ ಮನೇಲಿ ಯಾರಿಗಾರ ಅಂತ ಪರಿಸ್ಥಿತಿ ಬಂದರೆ.
ನಾವು ನಮ್ಮ ಆಹಾರ ಕ್ರಮಗಳಲ್ಲಿ ನಾವು ಒಂದು ಶಿಸ್ತುಬದ್ಧವಾದಂಥ ಕ್ರಮ ಇಟ್ಕೊಂಡಿಲ್ಲ. ನಾವು ನಮ್ಮಲ್ಲಿ ಒಂದು ವ್ಯಾಯಾಮ ಬಿಟ್ಬಿಟ್ಟಿದ್ದೀವಿ, ಚಟುವಟಿಕೆಗಳಿಲ್ಲ. ಬೆಳಿಗ್ಗೆ ಹೋಗ್ತೀವಿ, ಆಫೀಸಿಗೆ ಹೋಗ್ತೀವಿ, ಇಲ್ಲಿಂದ ಹೋಗ್ತಾರೆ, ಕಾರ್ ಓಡಿಸ್ಕೊಂಡು ಹೋಗ್ತಾರೆ I T B ಟಿಗೆ. ಬೆಳಿಗ್ಗೆಯಿಂದ ಹತ್ತು ಅವರ್ ಹನ್ನೆರಡು ಅವರ್ ದುಡಿತೀರಿ, ಮನೆಗೆ ಬರ್ತೀರಿ, ಬ್ಯಾಗ್ ಒಂದು ಕಡೆ ಬಿಸಾಕ್ತೀರಿ, ಲ್ಯಾಪ್ಟಾಪ್ ತೆಗಿತೀರಿ, ತಿರ್ಗಾ ಮತ್ತೆ ಕೂತ್ಕೊಂಡು ಕೆಲಸ ಮಾಡ್ತೀರಿ. ನೀವು ಲಕ್ಷಾಂತರ ರೂಪಾಯಿ ದುಡಿತಾ ಇದೆಯಾ ಅಂತ ನೀವು ಅಂದ್ಕೊತಿದ್ದೀರಿ. ನಿಮ್ಮ ಕೈಲಿ ದುಡಿಸ್ಕೊಂಡು ನಿಮ್ಮ ಆರೋಗ್ಯ, ನಿಮ್ಮ ವೈಯಕ್ತಿಕ ಜೀವನ, ನಿಮ್ಮ ಸಾಂಸಾರಿಕ ಜೀವನ ಎಲ್ಲವನ್ನು ಹಾಳು ಮಾಡಿ, ನಿಮ್ಮ ನೆಮ್ಮದಿಯನ್ನು ಹಾಳು ಮಾಡಿ, ಯಾರೋ ದೇಶದಲ್ಲಿ ಯಾವನೋ ಕೂತ್ಕೊಂಡು ಕಂಪ್ನಿ ಶುರು ಮಾಡಿದವನು ನಿಮ್ಮ ಸಂಸಾರ, ನಿಮ್ಮ ವೈಯಕ್ತಿಕ ಜೀವನ, ನಿಮ್ಮ ಎಲ್ಲವನ್ನೂ ಹಾಳು ಮಾಡಿ ಅವನು ದುಡಿತಾ ಇದ್ದಾನೆ, ಅವನ ಜೋಬ್ ತುಂಬಿಸ್ತಾ ಇದ್ದೀರಿ, ಆ ದೇಶನ ಶ್ರೀಮಂತ ಮಾಡ್ತಾ ಇದ್ದೀರಿ. ಯೋಚನೆ ಮಾಡಿ. ನೀವು ಕೆಲಸಕ್ಕೆ ಹೋಗಬೇಡಿ ಅಂತ ನಾನು ಹೇಳ್ತಾ, I T B T ಕೆಲಸ ಮಾಡಬೇಡಿ ಅಂತ ಹೇಳ್ತಾ ಇಲ್ಲ, ಮಾಡಿ. ಆಫೀಸಲ್ಲಿ ಎಷ್ಟು ವರ್ಕು, ಎಂಟರಿಂದ ಹತ್ತು ಅವರ್ ಏನು ವರ್ಕ್ ಮಾಡ್ತೀರಾ ಮಾಡಿ, ಮನೆಗೆ ಬನ್ನಿ, ಕುಟುಂಬದವ್ರ ಜೊತೆ ಕಳೀರಿ, ಮಕ್ಕಳ ಜೊತೆ ಕಳೀರಿ. ಸಣ್ಣ ಸಣ್ಣ ಮಕ್ಕಳಿರ್ತಾರೆ ನಿಮಗೆಲ್ಲ, ಮಕ್ಕಳ ಜೊತೆ ಒಂದು ದಿವಸ ಆಟ ಆಡಿದಿರಾ ನೀವು? ಮಕ್ಕಳು ಸ್ಕೂಲಲ್ಲಿ ಏನಾಗ್ತಿದೆ ಏನಾಗ್ತಿಲ್ಲ ಅಂತ ಕೇಳ್ತೀರಾ? ಮಕ್ಕಳು ಎತ್ಕೊಂಡು ಕೂತ್ಕೊಳ್ಳಿ, ಅವ್ರ ಆಟ ಪಾಠಗಳನ್ನು ನೋಡ್ರಿ, ಅವ್ರ ಜೊತೆ ಮಾತಾಡ್ರಿ, ಎರಡು ಮಾತಾಡ್ರಿ, ಕುಟುಂಬದ ಜೊತೆ ಬೆರೀರಿ. ಆರೋಗ್ಯಕರವಾದಂಥ ವಾತಾವರಣ ಕ್ರಿಯೇಟ್ ಆಗಬೇಕು ಮನೆಯಲ್ಲಿ. ಯಾವುದೂ ಇಲ್ಲ ಅವತ್ತು. ಹೆಂಡ್ತಿ ನೋಡಿದ್ರೆ ಹೆಂಡ್ತಿ I T B T, ಗಂಡ ನೋಡಿದ್ರೆ ಗಂಡ I T B T. ಅವನೊಂದು ಮೂಲೆ ಲ್ಯಾಪ್ಟಾಪ್ ಇಟ್ಕೊಂಡು ಕೂತ್ಕೊ, ನೀನೊಂದು ಮೂಲೆ ಲ್ಯಾಪ್ಟಾಪ್ ಇಟ್ಕೊಂಡು ಕೂತ್ಕೋ, ಮಗು ಮೊಬೈಲ್ ಇಟ್ಕೊಂಡು ಕೂತ್ಕೋ. ಇವತ್ತು ಮೊಬೈಲ್ ಬಳಕೆಯನ್ನು ಮಾಡಿ ಮಾಡಿ ಮಕ್ಕಳಿಗೆ ಆಟಿಸಮ್ ಅನ್ನೋ ಪ್ರಾಬ್ಲಮ್ ಬರ್ತಾ ಇದೆ. ಇವತ್ತು ಮಕ್ಕಳು ಇದ್ದಕ್ಕಿದ್ದಂಗೆ ಮಂಕಾಗ್ತಾ ಇದ್ದಾರೆ, ಇದ್ದಕ್ಕಿದ್ದಂಗೆ ಅವ್ರಿಗೆ ಒಂದು ಫೋಬಿಯಾಗಳು ಬರ್ತಾ ಇದೆ, ಡಿಪ್ರೆಷನ್ಗೆ ಹೋಗ್ತಾ ಇದ್ದಾರೆ ಮಕ್ಕಳು. ಎಜುಕೇಷನ್ ಸಿಸ್ಟಮಲ್ಲೂ ನೀವು ಪ್ರೆಷರ್ ಆಗ್ತಾ ಇದ್ದೀರಾ ಮಕ್ಕಳಿಗೆ. ಕಾಂಪಿಟೇಷನ್ನು ಕಾಂಪಿಟೇಷನ್ನು, ಓದು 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 ಓದು, ಅಕಾಡೆಮಿಕ್ ಅಕಾಡೆಮಿಕ್ ಅಕಾಡೆಮಿಕ್, ಒಂದು ಸ್ಪೋರ್ಟ್ಸ್ ಇಲ್ಲ, ಒಂದು ಆಟ ಇಲ್ಲ, ಒಂದು ಪಾಠ ಇಲ್ಲ, ಏನಿಲ್ಲ. ಇವತ್ತು ಬರೀ ಓದು ಓದು ಓದು, ಕಾಂಪಿಟೇಷನ್ ಮಾಡು, ಇಂಜಿನಿಯರ್ ಆಗು ಡಾಕ್ಟ್ರ್ ಆಗು, ಇಂಜಿನಿಯರ್ ಆಗು ಡಾಕ್ಟ್ರ್ ಆಗು, I I T ಬರೀ, I I ಟಿಗೆ ಹೋಗು. ಆ ಕಾಂಪಿಟೇಷನ್ ಮನೋಭಾವವನ್ನು ಮಕ್ಕಳಿಗೆ ತುಂಬಬೇಡಿ. ಕಾಂಪಿಟೇಷನ್ ಯಾವುದೂ ಕಾಂಪಿಟೇಷನ್ ಇಲ್ಲ ಜಗತ್ತಲ್ಲಿ. ನಮ್ಮ ದೃಷ್ಟಿಕೋನ ಅಷ್ಟೇ ಕಾಂಪಿಟೇಷನ್ನು. ಓದೋರು ಎಲ್ಲಿದ್ದರೂ ಓದ್ತಾರೆ, ಮುಂದೆ ಬರಬೇಕಿದ್ದರು ಯಾವ ಕ್ಷೇತ್ರದಲ್ಲಿ ಮುಂದೆ ಬರಬೇಕು ಅಂತಿರುತ್ತೋ ಮುಂದೆ ಬರ್ತಾರೆ. ಒಬ್ಬರು ಮೇಧಾವಿಗಳು ಹೇಳ್ತಾರೆ, we can't predict the future, certainly we can prepare for it ಅಂತ. ಮುಂದೆ ಏನಿದೆ ಫ್ಯೂಚರ್ ಗೊತ್ತಿಲ್ಲ ರೀ. ಇವತ್ತು ನೋಡಿ, ನೀವೆಲ್ಲ I T B T ಇಷ್ಟು ತಂತ್ರಜ್ಞಾನ ಮುಂದುವರಿತಾ ಇದೆ, ತಂತ್ರಜ್ಞಾನ ಮುಂದುವರಿತಾ ಇದೆ, ಎಲ್ಲ ಖುಷಿ ಪಡ್ತಾ ಇದ್ದೀರಾ. ಎ ಐ ಬಂತು, ಚಾಟ್ ಜಿ ಪಿ ಟಿ ಬಂತು, ಎ ಐ ಬಂತು. I B ಎಮ್ಮಲ್ಲಿ ಎಂಟು ಸಾವಿರ ಜನ ತೆಗೆದ್ರು, ಮೈಕ್ರೋಸಾಫ್ಟಲ್ಲಿ ಏಳು ಹದಿನೇಳು ಸಾವಿರ ಹದಿನೆಂಟು ಸಾವಿರ ಜನ ತೆಗಿತಾ ಇದ್ದಾರೆ. ತಂತ್ರಜ್ಞಾನ ಅನ್ನೋದು ವೀಕ್ಷಕರೇ, ನಾವು ಮಾಡಿರುವಂಥ, ನಾವೇ ಕಂಡುಹಿಡಿದಿರುವಂಥ ತಂತ್ರಜ್ಞಾನ ನಮಗೆ ಯಾವತ್ತೂ ಮಾರಕ ಆಗತ್ತೆ.
ಹಾಗಾಗಿ ಮೂರೋ ಮೂರೇ ದಿವಸ ಬದುಕೋದ್ರಿ, ರಾತ್ರಿ ಬದುಕಿದ್ರೆ ಬೆಳಿಗ್ಗೆ ಏಳ್ತೀವಿ ಅನ್ನೋದು ಗ್ಯಾರಂಟಿ ಇಲ್ಲ. ಬದುಕೋ ಮೂರು ದಿವಸ ಒಳ್ಳೆಯ ವಾತಾವರಣವನ್ನು ಸೃಷ್ಟಿ ಮಾಡಿಕೊಂಡು, ಒಳ್ಳೆಯ ಆಹಾರ ಪದ್ಧತಿಯನ್ನು ಇಟ್ಟುಕೊಂಡು, ಒಳ್ಳೆಯ ವ್ಯಾಯಾಮ ಮಾಡಿಕೊಂಡು, ಸಂಸಾರಕ್ಕೆ, ನಮ್ಮ ಒಂದು ಹೆಂಡತಿ ಮಕ್ಕಳು, ನಮ್ಮ ಒಂದು ಪರ್ಸ್ನಲ್ ಫ್ಯಾಮಿಲಿಗೆ ನಾವು ನಮ್ಮ ಟೈಮನ್ನು ಕೊಡಬೇಕು. ಆ ಕೊಟ್ಟಾಗ ನಮ್ಮ ಮನಸ್ಸು, ನಮ್ಮ ಹೃದಯ ಎರಡೂ ಚೆನ್ನಾಗಿರುತ್ತೆ. ನಾವು ಯಾವುದೋ ಒಂದು ಒಂದು ವರ್ಕಿನ ಒಂದು ಕೆಲಸದ ಒತ್ತಡಕ್ಕೆ ನಾವು ಸಿಕ್ಕಾಕೊಂಡು ನಾವು ಒದ್ದಾಡ್ತಾ ಇದ್ದೀವಿ, ಬೇಡದ್ದನ್ನು ತಿಂತಾ ಇದ್ದೀವಿ, ಬೇಕಾಗಿದ್ದನ್ನು ತಿಂತಾ ಇಲ್ಲ. ಏನು ಬೇಕೋ ಮನೇಲಿ ಮಾಡ್ಕೊಂಡು ತಿನ್ನಿ. ಶುದ್ಧವಾದ ಆಹಾರ, ಶುದ್ಧವಾದ ಎಣ್ಣೆ, ಶುದ್ಧವಾದ ತರಕಾರಿ ಪದಾರ್ಥಗಳು, ಸಲಕರಣೆಗಳು ಎಲ್ಲ ನಿಮ್ಮ ಮನೆ ಮನೆಯಲ್ಲಿದ್ದೀರಿ, ಮಾಡ್ಕೊಂಡು ತಿನ್ನಿ. ಇವತ್ತು ಎಷ್ಟೋ ಮಹಿಳೆಯರಿಗೆ ಸಂತಾನ ಖಿನ್ನತೆ ಅನುಭವಿಸ್ತಾ ಇದ್ದಾರೆ. ಪಿ ಸಿ ಓ ಡಿ, ಅದು ಇದು, ಹಾರ್ಮೋನಿಕ್ ಪ್ರಾಬ್ಲಮ್ಮು, ಥೈರಾಯ್ಡು ಎಲ್ಲ ಇದೆ ಅವರಿಗೆ. ಯಾಕೆ ಬೇಡದ್ದೆಲ್ಲ ತಿಂತಾ ಇದ್ದೀರಾ? ಪಿಜ್ಜಾ, ಬರ್ಗರು, ಅದು ಇದು. ಈಗೊಂದು ಫುಡ್ ಬ್ಲಾಗರ್ಗಳು ಬೇರೆ ಶುರು ಆಗಿಬಿಟ್ಟಿದ್ದಾರೆ ಯೂಟ್ಯೂಬಲ್ಲಿ. ದಿನಕ್ಕೊಂದೊಂದು ಹೋಟ್ಲಿಗೆ ಹೋಗ್ತವೆ, ತಿಂತವೆ, ನಿಮಗದನ್ನು ಹಾಕ್ತವೆ, ಹೋಗ್ತೀರಿ, ಅದನ್ನು ರುಚಿ ನೋಡಬೇಕು ಅಂತ ಟೆಸ್ಟ್ ಮಾಡ್ತೀರಿ. ಫುಡ್ಡಿಗಳಾಗಿ. ಆದರೆ ಇಷ್ಟರ ಮಟ್ಟದ್ದು ಲೈಫ್ ಸ್ಟೈಲ್ನ ಬದಲಾವಣೆ ಮಾಡಿಕೊಂಡು ಆರೋಗ್ಯಕ್ಕೆ ಹಾನಿಕರ ಮಾಡುವಂಥ ಫುಡ್ಡಿಗಳಾಗಬೇಡಿ. ಹಿಂದಿನ ಕಾಲದಲ್ಲಿ ಕೆಲಸ ವ್ಯಾಯಾಮಗಳು ಮಾಡ್ತಾಯಿದ್ರು, ಮಿಷಿನ್ಗಳಿರಲಿಲ್ಲ ಆವಾಗ, ಯಾವುದೂ ಇರಲಿಲ್ಲ. ಕೂತು ನೆಲ ಬಗ್ಗಿ ಮನೆ ಒರೆಸ್ತಾಯಿದ್ರು. ಅದು ವ್ಯಾಕ್ಯೂಮ್ ಕ್ಲೀನರ್ಗಳು ಬಂದುಬಿಟ್ಟಿದೆ, ರೋಬೋಟಿಕ್ಕು ವ್ಯಾಕ್ಯೂಮ್ ಕ್ಲೀನರ್ ಆನ್ ಮಾಡಿಬಿಟ್ಬಿಟ್ರೆ ಇಡೀ ಮನೆ ಒರೆಸ್ಕೊಂಡು ಹೊರ್ಟೋಗುತ್ತೆ. ಇವತ್ತು ನಮ್ಮದು ಟಾಯ್ಲೆಟ್ಟು, ಬಾತ್ರೂಮಲ್ಲಿ ನೋಡಿ ಎಲ್ಲ ವೆಸ್ಟರ್ನ್ ಸಿಸ್ಟಮ್ಮು. ಒಂದು ಕಾಲದಲ್ಲಿ ಇಂಡಿಯನ್ ಸಿಸ್ಟಮ್ ಇತ್ತು ರೀ, ಇವೆಲ್ಲ ಇಂಡಿಯನ್ ಸಿಸ್ಟಮ್ ಹೊಟ್ಟೋಯ್ತು. ನಾವೇನು ಇಂಡಿಯನ್ ಸಿಸ್ಟಮಲ್ಲಿ ಕೂತು ನಾವು ಪಚನಕ್ರಿಯೆ ಮಾಡ್ತೀವಲ್ಲ, ಅದು ಮಲಾಸನ ಅಂತ ಕರೀತಾರೆ ಯೋಗದಲ್ಲಿ. ಒಳಗಿರುವಂಥ ಎಲ್ಲ ಆ ಮಲ ಮಲವನ್ನು ನೀಟಾಗಿ ಸರಾಗವಾಗಿ ಆಚೆ ತೆಗೆಯುವಂಥ ಒಂದು ಮಲಾಸನ ಅದು ನಾವು ಇಂಡಿಯನ್ ಸಿಸ್ಟಮ್ ಮಾಡ್ಕೊಂಡಿದ್ದಿದ್ದು. ಇವತ್ತು ನಾವು ವೆಸ್ಟರ್ನಲ್ಲಿ ಕೂತ್ಕೊಳ್ತಾ ಇದ್ದೀವಿ. ಇಂಡಿಯನಲ್ಲಿ ಕೂತು ಏಳದೆ ಮಾಡದೆ ನಮಗೆ ಮಂಡಿ ಕೀಲುಗಳೆಲ್ಲ ಹಿಡ್ಕೊಳ್ತಾ ಇದೆ. ವಯಸ್ಸಾಗ್ತಿದ್ದಂಗೆ ನೋವು, ಬಗ್ಗಿ ಎದ್ದು ಕೂತು ಎದ್ದು ಮಾಡಬೇಕು. ಮೂರು ನಾಲ್ಕು ಫ್ಲೋರ್ ಮನೆ ಕಟ್ತೀರಿ, ಲಿಫ್ಟ್ ಹಾಕ್ಸ್ಬಿಡ್ತೀರಾ. ವಯಸ್ಸಾದವರಿದ್ದರೆ ಲಿಫ್ಟಲ್ಲಿ ಹೋಗಲಿ, ವಯಸ್ಸಿರೋರು ಸ್ಟೇರ್ಸ್ನ ತಗೊಳ್ಳಿ. ಪ್ರತಿ ಸತಿ ಹತ್ತು ಇಳಿದು ಮಾಡಬೇಕಾದ್ರೆ ಸ್ಟೇರ್ಸ್ನ ತೊಗೊಳ್ಳಿ. I T B ಟಿಯಲ್ಲಿ ನಾಲ್ಕು ಐದನೇ ಫ್ಲೋರಲ್ಲಿ ಇರ್ತೀರಿ, ಲಿಫ್ಟಲ್ಲಿ ಹೋಗಬೇಡಿ, ಸ್ಟೆಪ್ಸ್ ಹತ್ತಿ. ಎಷ್ಟೋ ನಿಮ್ಮ ಒಂದು ಕೊಲೆಸ್ಟ್ರಾಲು, ಫ್ಯಾಟು, ಕ್ಯಾಲರಿಗಳು ಬರ್ನ್ ಆಗುತ್ತೆ, ನಿಮ್ಮ ಚಟುವಟಿಕೆ ಇರುತ್ತೆ, ವ್ಯಾಯಾಮ ಆಗುತ್ತೆ. ಹತ್ತಿ, ನಿಧಾನವಾಗಿ ಹತ್ತಿ, ಸ್ಟೇರ್ಸ್ನ ತೊಗೊಳ್ಳಿ, ವಾಕಿಂಗ್ ಮಾಡಿ. ಬೆಳಗ್ಗಿನ ಜಾವ ಬೇಗ ಎದ್ದೇಳುವಂಥ ಒಂದು ಚಟುವಟಿಕೆನ ಇಟ್ಕೊಳ್ಳಿ. ಬೆಳಗಿನ ಜಾವ ಅಟ್ಲೀಸ್ಟು ಐದೂವರೆ ಆರು ಗಂಟೆಗಾದರೂ ಏಳಿ, ಸೂರ್ಯೋದಯಕ್ಕೆ ಮುಂಚೆ ಎದ್ದು ಒಂದು ಒಳ್ಳೆ ವಾತಾವರಣ ಸಿಗೋದೇ ಆವಾಗ. ಏಳುವರೆ ಎಂಟು ಆಗ್ತಿದ್ದ ಹಾಗೆ ಎಲ್ಲ ರೋಡ್ಗಿಳಿತಾರೆ, ಕೆಲ್ಸಕ್ಕೆ ಹೋಗಬೇಕು. ಟೂ ವೀಲರ್ಗಳು, ಬೈಕ್ಗಳು, ಕಾರುಗಳು, ಬಸ್ಸುಗಳು, ಲಾರಿಗಳು, ಆಟೋ ರಿಕ್ಷಾಗಳು, ಕ್ಯಾಬ್ಗಳು, ಸಾವಿರಾರು ಜನ, ಲಕ್ಷಾಂತರ ಜನ ಬೀದಿಗಿಳಿದು ಬಿಡ್ತಾರೆ ಎಂಟೂವರೆ ಆದಮೇಲೆ. ಎಲ್ಲ ವಾತಾವರಣ ಕಲುಷಿತ ಆಗೋಗುತ್ತೆ. ಆರು ಗಂಟೆಗೆ ಎದ್ದೇಳಿ, ಕೈಕಾಲು ಮುಖ ತೊಳ್ಕೊಂಡು ಬ್ರಿಸ್ಕ್ ವಾಕ್ ಮಾಡಿ, ಸುಮ್ಮನೆ ಓಡಾಡಿ ವಾಕ್ ಮಾಡಿ. ನೀವು ಜಿಮ್ ಮಾಡಬೇಕು, ವರ್ಕೌಟ್ ಮಾಡಬೇಕು, ಏನೂ ಬೇಡ. ಮನುಷ್ಯನಿಗೆ ಚಟುವಟಿಕೆ ಇರಬೇಕು. ಡೈಲಿ ಒಂದು ವಾಕ್ ಮಾಡಿ.
ಆದಷ್ಟು ದಿನಕ್ಕೆ ಒಂದು ಊಟ, ಬೆಳಿಗ್ಗೆ ಬ್ರೇಕ್ಫಾಸ್ಟನ್ನು ಸ್ಕಿಪ್ ಮಾಡಿ ಒಟ್ಟಿಗೆ ಒಂದು ಊಟ ಮಾಡಿ, ನಿಮ್ಮ ಪಚನಕ್ರಿಯೆ ಚೆನ್ನಾಗಿರುತ್ತೆ. ಯಾಕೆ ಅಂತಂದರೆ ನಿಮಗೆ ಎಕ್ಸಸೈಸ್ ಇಲ್ಲ. ಹಳ್ಳಿಗಳ ಕಡೆ ರೈತರುಗಳು, ರೈತಾಪಿ ಜನರುಗಳು ಬೆಳಿಗ್ಗೆಯಿಂದ ಸಂಜೆವರೆಗೂ ಮೈ ಮುರಿದು ದುಡಿತಾರೆ. ಅವ್ರಿಗೆ ಎಷ್ಟು ಊಟ ಆದರೂ ಸಾಕಾಗಲ್ಲ. ಬೆಳಿಗ್ಗೆ ತಿಂಡಿನೂ ಬೇಕು, ಮಧ್ಯಾಹ್ನ ಊಟನೂ ಬೇಕು, ರಾತ್ರಿ ಊಟನೂ ಬೇಕು. ಅವ್ರ ಜೀರ್ಣ ಪ್ರಕ್ರಿಯೆ ಚೆನ್ನಾಗಿದೆ, ಚೆನ್ನಾಗಿ ಕೆಲಸ ಮಾಡ್ತಾರೆ, ಜೀರ್ಣ ಆಗುತ್ತೆ. ನೀವು ಕೂತು ಕೆಲಸ ಮಾಡೋರು, I T B ಟಿಲಿರೋರು, ಗೌರ್ಮೆಂಟ್ ಆಫೀಸ್ಗಳಲ್ಲಿರೋರು, ಓಡಾಡ್ತಾ ಕೆಲಸ ಮಾಡಲ್ಲ. ನೀವು ಕಾರ್ಖಾನೆಗಳಲ್ಲಿಲ್ಲ, ವರ್ಕ್ಶಾಪ್ಗಳಲ್ಲಿಲ್ಲ, ನೀವು ಫಿಟ್ಟರ್ ಟರ್ನರ್ಗಳಲ್ಲ. ಅವ್ರಿಗೆಲ್ಲ ಬಿಗಿ ಭಾರಗಳು, ಭಾರವಾದ ವಸ್ತುಗಳನ್ನ ಎತ್ತಿ ಇಳಿಸಿ ಮಾಡಿ ಟರ್ನಿಂಗ್ ಮಾಡಿ, ಮೆಕ್ಯಾನಿಕ್ಗಳು ನೋಡಿ ಅವ್ರಿಗೆ ಸಾಕಷ್ಟು ಕೆಲಸ ಇರುತ್ತೆ, ಹಸಿವು ಜಾಸ್ತಿ ಆಗುತ್ತೆ, ತಿಂತಾರೆ ಜೀರ್ಣ ಆಗುತ್ತೆ. ಕೂತು ಕೆಲಸ ಮಾಡೋರಿಗೆ ಜಾಸ್ತಿ ಇಂಟೇಕ್ ಬೇಡ, ಇಂಟೇಕ್ ಜಾಸ್ತಿ ಬೇಡ. ಬೆಳಿಗ್ಗೆ ಒಂದು ಹಾಲು, ಒಂದು ಲೋಟ ಹಾಲು ಕುಡಿದು ಹೋಗಿ, ಅಥವಾ ಏನೋ ಒಂದು ಹಣ್ಣು ತಿನ್ಕೊಂಡು ಹೋಗಿ, ಮಧ್ಯಾಹ್ನ ಒಟ್ಟಿಗೆ ಊಟ ಮಾಡಿ, ನಿಮ್ಮ ಒಂದು ಡೈಜೆಸ್ಟಿವ್ ಸಿಸ್ಟಮ್ ಚೆನ್ನಾಗಿರುತ್ತೆ. ಹದಿನೈದು ದಿವಸಕ್ಕೊಮ್ಮೆ ಆದರೂ ಒಂದು ಪೂರ್ತಿ ದಿನ ಒಂದು ಫಾಸ್ಟಿಂಗ್ ಅಂತ ಮಾಡಿ, ನಿಮ್ಮ ಪೂರ್ತಿ ನಿಮ್ಮ ನಿಮ್ಮ ಬಾಡಿಲಿರೋದೆಲ್ಲ ಟಾಕ್ಸಿಕೇಷನ್ ಏನಿರುತ್ತೆ, ಟಾಕ್ಸಿಕ್ ಎಲ್ಲ ನೀವು ನೋಡಿ ಒಂದು ದಿವಸ ಪೂರ್ತಿ ಉಪವಾಸ ಮಾಡಿ, ಮಾರನೇ ದಿವಸ ಬೆಳಿಗ್ಗೆ ಊಟ ಮಾಡಿ. ಊಟ ಆದ ಮೇಲೆ ನಿಮಗೆ ಗೊತ್ತಾಗತ್ತೆ ನಿಮ್ಮಲ್ಲಿರುವಂಥ ಡಿಟಾಕ್ಸ್, ಆ ಟಾಕ್ಸಿಕೇಷನ್ ಎಲ್ಲ ಆಚೆ ತೆಗೆದು ಎಲ್ಲ ಗ ಕ್ಲೀನ್ ಮಾಡುತ್ತೆ ನಿಮ್ಮ ಬಾಡಿ. ಏನೇನು ಸಿಕ್ಕಿದ್ದು ಪಕ್ಕಿದ್ದು ಹೋಟ್ಲಲ್ಲಿ ಇವತ್ತು ಫುಡ್ ಮಾಫಿಯಾ ಆಗಿದೆ ಇವತ್ತು ನಮ್ಮ ಜಗತ್ತು. ದಿನಕ್ಕೊಂದೊಂದು ಹೋಟ್ಲು ಎದ್ದೇಳ್ತಾ ಇದೆ ಪ್ರಪಂಚದಲ್ಲಿ, ದಿನಕ್ಕೊಂದೊಂದು ಹೋಟ್ಲು, ದಿನಕ್ಕೊಂದು ಹೋಟ್ಲು ತಲೆ ಎತ್ತುತ್ತಾ ಇದೆ. ಹೋಟೆಲ್ ಕಲ್ಚರ್ಗೆ, ಹೋಟೆಲ್ ತಿಂಡಿ ಊಟಗಳಿಗೆ ನಿಮ್ಮ ಮಾರು ಹೋಗಬೇಡಿ, ನಿಮ್ಮ ಜೀವನವನ್ನು ಮಾರಕವನ್ನು ಮಾಡ್ಕೊಳ್ಬೇಡಿ. ಸಣ್ಣ ವಯಸ್ಸಿದ್ದ ಯುವಕರಿಗೆ ನಾನು ಹೇಳ್ತಾ ಇದ್ದೀನಿ ಇವತ್ತು, ಆಗ್ತಾನೆ ಮದುವೆ ಆಗ್ತಿರೋ ಹೆಂಡತಿ ಇರ್ತಾಳೆ ನಿಮಗೆ, ಅಥವಾ ಆಗ್ತಾನೆ ಹುಟ್ಟಿರೋ ಒಂದು ಮಗು ಇರುತ್ತೆ. ಜವಾಬ್ದಾರಿ ಇರಲಿ, ಆರೋಗ್ಯದ ಬಗ್ಗೆ ಗಮನ ಇರಲಿ. ಲಕ್ಷಾಂತರ ರೂಪಾಯಿ ಯಾವಾಗ ಬೇಕಾದ್ರೂ ದುಡಿಬೋದು ರೀ, ಆರೋಗ್ಯಕ್ಕಿಂತ ಮಹಾಭಾಗ್ಯ ಇನ್ನೊಂದಿಲ್ಲ. ಆರೋಗ್ಯ ಹೋದರೆ ಮತ್ತೆ ಬರೋದಿಲ್ಲ. ಅದಕ್ಕೆ ಹೇಳ್ತಾ ಇದ್ದೀನಿ ಎಲ್ರಿಗೂ ಒಂದು ಕಿವಿ ಮಾತು ಹೇಳ್ತಾ ಇದ್ದೀನಿ, ನಿಮ್ಮ ಲೈಫ್ ಸ್ಟೈಲ್ಗಳನ್ನ ಬದಲಾಯಿಸ್ಕೊಳ್ಳಿ. ಏನು ಬೇಕೋ ಚೆನ್ನಾಗಿ ಮನೆಯಲ್ಲೇ ಮಾಡ್ಕೊಂಡು ತಿನ್ನಿ. ನಿಮಗೆ ಏನು ಬೇಕು ರುಚಿ ರುಚಿಕರವಾದದ್ದು ಏನು ಬೇಕೋ ಮನೇಲಿ ಮಾಡ್ಕೊಂಡು ತಿನ್ನಿ. ಮೈದಾ ರೀ, ಪಿಜ್ಜಾ ಬರ್ಗರು ಮೈದಾ ರೀ, ಹೊಟ್ಟೆ ಹಾಳು ಮಾಡಿಬಿಡುತ್ತೆ. ಕೂತ್ಕೊಂಡು ಕೆಲಸ ಮಾಡೋರಿಗೆ ಜೀರ್ಣ ಪ್ರಕ್ರಿಯೆಗಳು ಬಹಳ ಕಮ್ಮಿ ಇರುತ್ತೆ. ನಮ್ಮ ದೇಹದಲ್ಲಿ ಚಟುವಟಿಕೆ ಇರಲ್ಲ, ಕೂತು ಬರೀ ಕೂತ್ಕೊಂಡು ಕೆಲಸ ಮಾಡ್ತಿರ್ತೀವಿ ನಾವು. ಜೀರ್ಣ ಎಲ್ಲ ಆಗಬೇಕು. ತಿಂತಾನೇ ಇದ್ರೆ ತಿಂತಾನೇ ಇದ್ದರೆ ತಿಂತಾನೇ ಇದ್ದರೆ ಜೀರ್ಣಶಕ್ತಿ ಎಲ್ಲ ಕುಂಠಿತವಾಗಿ ಶುಗರು ಬಿ ಪಿ ಬರ್ಲಿಕ್ಕೆ ಶುರು ಆಗುತ್ತೆ, ಶುಗರ್ ಬರ್ಲಿಕ್ಕೆ ಶುರು, ಡಯಾಬಿಟಿಸ್ ಬರ್ಲಿಕ್ಕೆ ಶುರು ಆಗುತ್ತೆ. ಹಾಗಾಗಿ ಆದಷ್ಟು ಆಹಾರ ಪದ್ಧತಿಗಳನ್ನು ನಾವು ಚೇಂಜ್ ಮಾಡ್ಕೋಬೇಕು, ನಮ್ಮ ಲೈಫ್ ಸ್ಟೈಲ್ಗಳನ್ನ ಚೇಂಜ್ ಮಾಡ್ಕೋಬೇಕು. ಮಕ್ಕಳಿಗೆ ಮೊಬೈಲ್ ಕೊಡಬೇಡಿ, ಓದು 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 ಅಂತ ಪ್ರೆಷರ್ ಹಾಕಬೇಡ್ರಿ. ಬಾಲ್ಯವನ್ನು ಕಿತ್ಕೊಳ್ತಾ ಇದ್ದೀರಿ ನೀವು ಮಕ್ಕಳ ಬಾಲ್ಯಗಳನ್ನು. ಬಾಲ್ಯದಲ್ಲಿ ಆಟ ಆಡಬೇಕು, ಆಟ ಪಾಠ ಎರಡೂ ಇರಬೇಕು ಮಕ್ಕಳಿಗೆ. ಇಲ್ಲಿ ಬರೀ ಪಾಠಗಳೇ ಆಗಿದೆ. ಇವತ್ತು ದೊಡ್ಡ ದೊಡ್ಡ ಕಾನ್ವೆಂಟ್ಗಳಿಗೆ ಒಂದೂವರೆ ಲಕ್ಷ ಎರಡು ಲಕ್ಷ ಕೊಟ್ಟು ಸೇರಿಸ್ತಾ ಇದ್ದೀರಾ. ಆ ಲಕ್ಷಕ್ಕೆ ನೀವು ಕೊಡುವಂಥ ದುಡ್ಡಿಗೆ ಅವ್ರು ಏನು ಪಾಠ ಮಾಡ್ತಾ ಇಲ್ಲ, ಎಲ್ಲ ಬಂದು ನಿಮ್ಮ ತಲೆ ಮೇಲೆ ಹೇರ್ತಾ ಇದ್ದಾರೆ. ಹೋಮ್ವರ್ಕು ಅಂತ ಕೊಡ್ತಾರೆ, ಪ್ರಾಜೆಕ್ಟ್ ವರ್ಕು ಅಂತ ಕೊಡ್ತಾರೆ. ನೀವು ಅಪ್ಪ ಅಮ್ಮ ಅಂದ್ರೆ ಸಾಯಬೇಕು.
ಮಾಡಿಕೊಂಡು ಅದಕ್ಕೇನೋ ಚಾರ್ಟ್ ಮಾಡಿಕೊಡು, ಇನ್ನೊಂದು ಮಾಡಿಕೊಡು, ಕಾರ್ಡ್ಬೋರ್ಡ್ ಶೀಟ್ ಮಾಡಿಕೊಡು. ಮಕ್ಳಿಗೇನಿಲ್ಲ, ನೀವು ಅಪ್ಪ ಅಮ್ಮಂದ್ರೆ ಹೆಣ ಎತ್ತಿಸ್ತಾ ಹೆಣ ಎತ್ತಿಸ್ತಾ ಇದ್ದಾರೆ ಇವತ್ತು ಸ್ಕೂಲ್ನವರು. ಯಾವುದಾದ್ರೂ ಒಂದು ಪ್ರಾಜೆಕ್ಟ್ ವರ್ಕ್ ಕೊಟ್ಬಿಡೋದು, ಅದ್ರ ಬಗ್ಗೆ ಎಜುಕೇಟ್ ಮಾಡಲ್ಲ. ಸರ್ಚ್ ಇನ್ ಗೂಗಲ್ ಅಂತಾರೆ ಈ ಟೀಚರ್ಗಳು. ಮೊಬೈಲ್ ಇಟ್ಕೊಂಡು ಕೂತ್ಕೋಬೇಕು. ಮಕ್ಕಳಿಗೆ ಆಟಿಸಮ್ ಪ್ರಾಬ್ಲಮ್ ಬರ್ತಾ ಇದೆ ಬಾಲ್ಯದಲ್ಲಿ. ಇವೆಲ್ಲ ನಾವು ಕೇಳಿರಲಿಲ್ಲ ನಮ್ಮ ಕಾಲದಲ್ಲಿ. ನಮ್ಮ ಕಾಲದಲ್ಲಿ ನಾವು ಚಟುವಟಿಕೆಯಿಂದ ಇರ್ತಿದ್ವಿ. ಸ್ಕೂಲ್ ಮಕ್ಕಳು ಚೆನ್ನಾಗಿ ಆಟ ಆಡ್ತಾಯಿದ್ವಿ. ಓದಿನ ಕಡೆ ಗಮನ ಎಷ್ಟು ಬೇಕೋ ಅಷ್ಟು ಇರಲಿ ಮಕ್ಕಳು. ಓದಿಬಿಟ್ಟು ನಾಳೆನೇ ಯಾರು ಸಾಹೇಬ ಆಗಬೇಕಾಗಿಲ್ಲ, ಡಿ ಸಿ ಆಗಬೇಕಾಗಿಲ್ಲ ನಿಮ್ಮ ಮಕ್ಕಳು. ದೇಶಕ್ಕೆ ಸತ್ಪ್ರಜೆಗಳಾಗಲಿ ಸಾಕು. ದುಡಿಯೋದು ಹೇಗೆ ಬೇಕಾದ್ರೂ ದುಡಿಬೋದು. ಒಬ್ಬ ಅನಕ್ಷರಸ್ಥನು ಕೋಟಿ ಕೋಟಿ ಮಾಡಿರೋದು ಉದಾಹರಣೆ ನಮ್ಮಲ್ಲಿದೆ. ವಿದ್ಯಾವಂತನೇ ಕೋಟಿ ಕೋಟಿ ಲಕ್ಷ ಲಕ್ಷ ಮಾಡಬೇಕು ಅಂತಿಲ್ಲ. ವಿದ್ಯಾರ್ಹತೆ ಇಲ್ಲದೇ ಇರೋನು, ಏನು ಓದಿಲ್ಲದೆ ಇರೋ ಒಬ್ಬ ಅನಕ್ಷರಸ್ಥನು ದುಡ್ಡು ಮಾಡೋನಿದ್ದಾನೆ. ದುಡ್ಡನ್ನು ಸಾವಿರ ರೀತಿ ದುಡ್ಡು ಮಾಡಲಿಕ್ಕೆ ಆರೋಗ್ಯ ಕಾಪಾಡ್ಕೊಳ್ಳಿ, ಮನಸ್ಥಿತಿಗಳನ್ನ ಕಾಪಾಡ್ಕೊಳ್ಳಿ. ಮನಸ್ಸು ಚೆನ್ನಾಗಿರಬೇಕು, ಆರೋಗ್ಯ ಚೆನ್ನಾಗಿರಬೇಕು. ಪೀಸ್ ಆಫ್ ಮೈಂಡಿಂದ ಇರಿ. ಪ್ರೆಷರ್ಗಳನ್ನ ಹಾಕ್ಕೋಬೇಡಿ, ಪ್ರೆಷರ್ಗಳನ್ನ ಹಾಕ್ಕೋಬೇಡಿ. ಕೊಡೋ ಸಂಬಳ ಲಕ್ಷಾಂತರ ರೂಪಾಯಿ ಕೊಡ್ತಾರೆ ಅಂತ ಅವ್ರು ಹೇಳಿದ್ದನ್ನೆಲ್ಲ ಕೇಳೋದು ಬೇಡ. ನಮ್ಮಲ್ಲೂ ಲೇಬರ್ ಲಾಗಳಿದೆ. ಆ ದೇಶಗಳಿಗೆ ಹೋಗಿ ಕಲೀರಿ. ಎಂಟು ಅವರ್ ಮೇಲೆ ಎಂಟು ಒಂಬತ್ತು ಅವರ್ ಏನು ಅವ್ರದ್ದು ಪೇರೋಲ್ ಲಾಸ್ ಇರುತ್ತೆ, ಆಸ್ ಪರ್ ಕಂಪ್ನಿ ಅಗ್ರಿಮೆಂಟ್ಸ್ ಇರುತ್ತೆ. ಆ ಲಾಸ್ ಪ್ರಕಾರ ಎಂಟು ಅವರ್ ಮೇಲೆ ಕೆಲಸ ಮಾಡೋ ಲ್ಯಾಪ್ಟಾಪ್ ಮುಚ್ಕೊಂಡು ಮನೆಗೆ ಹೋಗ್ತಾ ಇರ್ತಾರೆ. ಮನೇಲಿ ಏನು ಲಾಗಿನ್ ಆಗಲ್ಲ ಅವರು. ನಾವುಗಳು ಇಂಡಿಯನ್ಸ್, ನಾವು ಇವತ್ತು ಸ್ಲೇವ್ಗಳಾಗಿ ವರ್ಕ್ ಮಾಡ್ತಾ ಇದ್ದೀವಿ ಅವ್ರಿಗೆ. ದಯಮಾಡಿ ವೀಕ್ಷಕರೇ, ಪ್ರೆಷರ್ಗಳನ್ನ ತೊಗೊಂಡು ಕೆಲಸ ಮಾಡಬೇಡಿ. ಆರೋಗ್ಯ ಮುಖ್ಯ ಹೇಳ್ತಾ ಇದ್ದೀನಿ. ಆಗ್ತಾನೆ ಮದುವೆ ಆಗಿರೋ ಒಂದು ಹೆಂಡತಿ ಇರ್ತಾಳೆ, ಆಗ್ತಾನೆ ಹುಟ್ಟಿರೋ ಒಂದು ಮಕ್ಕಳಿರುತ್ತೆ. ನೀವು ಅವ್ರಿಗೆ ಇನ್ಶೂರೆನ್ಸ್ ಮಾಡಿಸಿರ್ಬೋದು, ನೀವು ಎಲ್ಲ ಆರ್ಥಿಕವಾದಂತಹ ಎಲ್ಲ ಸದೃಢವಾದಂತಹ ಜೀವನ ಅವ್ರಿಗೆ ಕೊಟ್ಟಿರ್ಬೋದು. ನೀವು ನೀವೇನಾದ್ರು ಸಡನ್ನಾಗಿ ತೀರ್ಕೊಂಡ್ರು ಅಂತಂದರೆ ಅವ್ರಿಗೆ ಆರ್ಥಿಕವಾಗಿ ಏನೂ ಆಗದಿರೋ ಥರ ಇನ್ಶೂರೆನ್ಸ್ ಗಿನ್ಶು ಏನೆಲ್ಲ ಮಾಡ್ತಿರ್ತೀರ ರೀ, ಎಲ್ಲ ಬಂದ್ಬಿಡುತ್ತೆ. ನೀವು ಹೋದರೆ ನೀವಿರ್ ನೀವಿದ್ದಂಗೆ ಆಗತ್ತಾ? ನಿಮ್ಮ ಫ್ಯಾಮಿಲಿ ಜೊತೆಗೆ ನೀವಿದ್ದಂಗೆ ಆಗತ್ತಾ? ನಿಮ್ಮ ಮಗು ಜೊತೆ ನೀವಿದ್ದಂಗೆ ಆಗತ್ತಾ? ನಿಮ್ಮ ಹೆಂಡತಿ ಜೊತೆ ನೀವಿದ್ದು ರಕ್ಷಣೆ ಕೊಡಲಿಕ್ಕಾಗತ್ತಾ ಈ ಸಮಾಜದಲ್ಲಿ? ಯೋಚನೆ ಮಾಡಿ. ಸಾಫ್ಟ್ವೇರು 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 ಲಕ್ಷಾಂತರ ರೂಪಾಯಿ ಕೊಡ್ತಾರೆ ಅಂತ ಹೋಗಿದ್ದಾಗಿದೆ, ಹೋಗಿದ್ದಾಗ್ಬಿಟ್ಟಿದೆ. ಬಿಡಬೇಡಿ. Just argue with them. ನಿಮಗೂ ಒಂದು ಒಂದು ಖಾಸಗಿ ಜೀವನ ಅಂತಿರುತ್ತೆ, ನಿಮಗೊಂದು ಪರ್ಸ್ನಲ್ ಲೈಫ್ ಅಂತಿರುತ್ತೆ. ನಿಮ್ಮ ನಿಮ್ಮನ್ನೂ ಒಂದು ಹೆಂಡತಿ ಕಾಯ್ಕೊಂಡಿರ್ತಾಳೆ ಮನೆಯಲ್ಲಿ, ಒಂದು ಮಕ್ಕಳು ಕಾಯ್ಕೊಂಡಿರುತ್ತೆ. ನಿಮ್ಮ ಹೆಂಡತಿ ನಿಮ್ಮಿಂದ ಒಂದು ಒಂದು ಸಮಯವನ್ನು ಬಯಸ್ತಿರ್ತಾಳೆ, ನಿಮ್ಮ ಮಕ್ಕಳು ನಿಮ್ಮಿಂದ ಒಂದು ಸಮಯವನ್ನು ಬಯಸ್ತಿರುತ್ತೆ. ಮಕ್ಕಳ ಜೊತೆ ಯಾರಿಗೊತ್ತು ಮಾತಾಡ್ತಾ ಇಲ್ಲ ಒಬ್ರಿಗೊಬ್ಬರು, ಅವಕ್ಕೇನಾಗ್ತಿದೆ ಅಂತ ಗೊತ್ತಾಗ್ತಿಲ್ಲ. ಅವು ತಂದೆ ತಾಯಿಗಳನ್ನ ಮಿಸ್ ಮಾಡ್ಕೊಳ್ತಾ ಇದೆ ಮಕ್ಕಳು. ಇದಕ್ಕೆ ಇಂಥೆಲ್ಲ mental problem, psychiatric problem, autism, ಅದು ಇದು. ಮಕ್ಕಳು ಸಣ್ಣ ಜೀವ ಸಣ್ಣ ಸಣ್ಣ ಮಕ್ಕಳಲ್ಲಿ ಇವತ್ತು ಸೈಕಿಕ್ ಪ್ರಾಬ್ಲಮ್ಗಳು ಶುರು ಆಗ್ತಾಯಿದೆ, ಡಿಪ್ರೆಷನ್ಗೆ ಹೋಗ್ತಾಯಿದೆ ಮಕ್ಕಳು. ನಮ್ಮ ಕಾಲದಲ್ಲಿ ಇವೆಲ್ಲ ಇರಲೇ ಇರಲಿಲ್ಲ, ನಾವೆಲ್ಲ ಕೇಳೇ ಇರಲಿಲ್ಲ. ಯಾಕೆ ಅಂತಂದರೆ ನಮ್ಮ ಕಾಲದಲ್ಲಿ ಇಷ್ಟು ತಂತ್ರಜ್ಞಾನ, ತಂತ್ರಜ್ಞಾನದಿಂದಲೇ ನಮಗೆ ಹಾಳಾಗ್ತಾ ಇರೋದು. ಇಷ್ಟು ಹೋಟ್ಲಿರಲಿಲ್ಲ, ತಂತ್ರಜ್ಞಾನ ಇರಲಿಲ್ಲ, ಮೊಬೈಲ್ಗಳಿರಲಿಲ್ಲ, ಆಟ ಆಡ್ತಾಯಿದ್ವಿ.
ಟಿ ವಿ ಚಾನಲ್ಗಳು ಜಾಸ್ತಿ ಇರಲಿಲ್ಲ, ಒಂದು ದೂರದರ್ಶನ ಒಂದಿತ್ತು, ನ್ಯೂಸ್ ನೋಡ್ತಾ ಇದ್ವಿ, ಯಾವುದೋ ಒಂದು ಚಿತ್ರಗೀತೆ ಆಗಿ ಚಿತ್ರಗೀತೆ ನೋಡ್ತಾ ಇದ್ವಿ, ಸಿನಿಮಾ ನೋಡ್ತಾ ಇದ್ವಿ, ಮುಗಿದೋಯ್ತು ನಮ್ಮ ಜೀವನ. ಬರೀ ಆಟದಲ್ಲೇ ಕಳೀತಾ ಇದ್ವಿ ನಾವು. ಇವತ್ತು ಯಾವ ಮಕ್ಕಳು ರೋಡ್ಗೆ ಇಳಿತಾ ಇಲ್ಲ, ಆಟ ಆಡ್ತಾ ಇಲ್ಲ, ಬರೀ ಮೊಬೈಲು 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 ಮೊಬೈಲಲ್ಲಿ ಬಿದ್ದೋಗ್ತಾ ಇದ್ದಾರೆ. ಇವತ್ತು ಕಣ್ಣುಗಳು ಹಾಳಾಗ್ತಾ ಇದೆ, ದೃಷ್ಟಿ ಖಿನ್ನತೆ ಬರ್ತಾ ಇದೆ, ಮಾನಸಿಕ ಖಿನ್ನತೆ ಒಳಗಾಗ್ತಾ ಇದ್ದಾರೆ ಮಕ್ಕಳು, ದೊಡ್ಡವರು, ಹೆಂಗಸರು. ಇವತ್ತು ಸಂತಾನ ಖಿನ್ನತೆ, ಥೈರಾಯ್ಡ್ ಪ್ರಾಬ್ಲಮ್, ಅದು ಇದು. ಆಹಾರ ಪದ್ಧತಿಗಳನ್ನ ಬದಲಾಯಿಸ್ಕೊಳ್ಳಿ. ಹೆಣ್ಮಕ್ಳಿಗೆ ನಾನು ಹೇಳ್ತಾ ಇದ್ದೀನಿ, ದುಡಿಬೇಕು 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 ಅಂತ ಮನೆ ಬಿಟ್ಟು ಹೋಗ್ತೀರಿ, ದುಡಿಯೋದು ತಪ್ಪಲ್ಲ, ಹೆಣ್ಮಕ್ಳು ದುಡಿಯೋದು ತಪ್ಪಲ್ಲ. ನೀವು ಒಳ್ಳೆ ಎಜುಕೇಟೆಡ್ಗಳಾಗಿರ್ತೀರಿ, ಓದಿರ್ತೀರಿ, ದುಡಿಬೇಕು, ತಪ್ಪೇನಿಲ್ಲ. ಆ ದುಡಿಯೋ ಒಂದು ಭರದಲ್ಲಿ ನಿಮ್ಮ ಲೈಫ್ ಸ್ಟೈಲ್ಗಳು, ನಿಮ್ಮ ಕೌಟುಂಬಿಕ ಒಂದು ಕ್ಷಣಗಳನ್ನು ಎಲ್ಲವನ್ನೂ ಬಿಟ್ಟು ಬದುಕ್ತಾ ಇದ್ದೀರಾ. ಚೆನ್ನಾಗಿ ಫ್ಯಾಮಿಲಿ ಜೊತೆ ಕಳೀರಿ. ಇವತ್ತು ಏನು ಒಬ್ಬರೊಬ್ಬರ ಮೇಲೆ ಅಂಡರ್ಸ್ಟ್ಯಾಂಡಿಂಗ್ ಹೋಗ್ತಾ ಇದೆ. ಯಾಕೆ? ಒಬ್ಬರೊಬ್ರು ಮಾತಾಡೋದಿಲ್ಲ, ಒಬ್ಬೊಬ್ಬರು ಅವರ ಫೀಲಿಂಗ್ಸ್ನ ಹಂಚ್ಕೊಳ್ಳೋದಿಲ್ಲ, ಕೂತ್ಕೊಂಡು ಮಾತಾಡೋದಿಲ್ಲ, ಒಬ್ಬರೊಬ್ಬರು ಬಾಂಡೇಜ್ ಇಲ್ಲ ಇವತ್ತು ಗಂಡ ಹೆಂಡತಿಗಳಲ್ಲಿ, ಅಪ್ಪ ಮಕ್ಕಳುಗಳಲ್ಲಿ, ಎಲ್ಲರಲ್ಲೂ ಬಾಂಡೇಜ್ ಇಲ್ಲ ಇವತ್ತು. ಯಾಕಿಲ್ಲ? ಒಬ್ಬ ಕುಟುಂಬದಲ್ಲಿ ಬದುಕ್ತಾ ಇದ್ವಿ ರೀ ಹಿಂದಿನ ಕಾಲದಲ್ಲೆಲ್ಲ ಜಾಯಿಂಟ್ ಫ್ಯಾಮಿಲಿ, ಒಂದು ಮನೇಲಿ ಮೂವತ್ತು ನಲ್ವತ್ತು ಜನ ಒಂದು ಫ್ಯಾಮಿಲಿ ಇದ್ವಿ, ದೊಡ್ಡಪ್ಪಂದು ಚಿಕ್ಕಪ್ಪಂದರು ಸೋದರ ಮಾವಂದರು ಎಲ್ಲ ಒಂದು ಕಡೆ ಇದ್ವಿ ನಾವು. ಇವತ್ತೆಲ್ಲ ನ್ಯೂಕ್ಲಿಯರ್ ಫ್ಯಾಮಿಲಿಗಳಾಗೋಯ್ತು. ಸರಿ, ನ್ಯೂಕ್ಲಿಯರ್ ಫ್ಯಾಮಿಲಿಗಳಾಗಲಿ ಸುಖವಾಗಿ ಬದುಕ್ತಾ ಇದ್ದೀರಾ? ನ್ಯೂಕ್ಲಿಯರ್ ಫ್ಯಾಮಿಲಿಗಳಾದ್ರಿ, ಎಲ್ಲ ಜಾಯಿಂಟ್ ಫ್ಯಾಮಿಲಿ ಬಿಟ್ಟರಿ, ನಿಮ್ಮ ನಿಮ್ಮ ಸಂಸಾರಗಳು ನ್ಯೂಕ್ಲಿಯರ್ ಫ್ಯಾಮಿಲಿ ಮಾಡ್ಕೊಂಡು ಎಲ್ಲೆಲ್ಲ ಒಂದೊಂದು ಕಡೆ ಇದ್ರಿ ಇದ್ದೀರಿ, ಹೋಗಿ ಸುಖವಾಗಾದರೂ ಇದ್ದೀರಿ, ಅಲ್ಲೂ ನೀವು ಸುಖ ಕಾಣ್ತಾ ಇಲ್ಲ. ಯಾಕೆ ಅಂತಂದರೆ ನಮ್ಮ lifestyle change your lifestyle. ಹೋಗ್ತಾ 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 ಇನ್ನೂ ಪ್ರಪಂಚ ಹಾಳಾಗತ್ತೆ. ಎಲ್ಲ ತಂತ್ರಜ್ಞಾನಗಳು ಬೆಳೀತಾ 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 ನಮಗೆ ಮಾರಕ. ಎಲ್ಲ ಕೆಲಸ ಹೋಗ್ತಾ ಇದೆ ಎಲ್ರದ್ದು, ಎಲ್ಲ ಆಟೋಮೇಟ್ ಆದಮೇಲೆ ನಿಮ್ದು ಯಾಕೆ ಇಟ್ಕೊತಾರೆ? ಮ್ಯಾನ್ಯಲ್ ಕೆಲಸ ಮಾಡೋರ್ನ ಯಾಕೆ ಇಟ್ಕೋತಾರೆ ಮನುಷ್ಯರು? ಎಲ್ಲ ರೋಬೋಟಿಕ್ ಸಿಸ್ಟಮ್ಸ್ ಬಂದಮೇಲೆ ಎಲ್ರಿಗೂ ಕೆಲಸ ಹೋಗುತ್ತೆ. ಏನು ಮಾಡ್ತೀರ ಅವಾಗ? ಎಲ್ರಿಗೂ ಆಗೋದೇ ನಮಗೂ ಆಗುತ್ತೆ. ಟೆನ್ಷನ್ ತೊಗೋಬೇಡಿ. ಜೀವನದಲ್ಲಿ ಎಲ್ರಿಗೂ ಆಗೋದೇ ನಮಗಾಗತ್ತೆ. ಇರೋ ಮೂರು ಜೀವನ ಸಂತೋಷದಿಂದ ಬದುಕಿ, ಒಳ್ಳೊಳ್ಳೆ ಆಹಾರಗಳು ತಿನ್ನಿ, ಹೊರಗಡೆ ತಿನ್ನಿಸ್ಬೇಡಿ, ಮಕ್ಳಿಗೂ ಅದನ್ನು ಕಲಿಸ್ಬೇಡಿ. ಹೊರಗಡೆ ತಿನ್ನೋದು ನೀವು ತಿಂತೀರಿ, ಮಕ್ಳಿಗೂ ಕಲಿಸ್ತೀರಿ. ಮಕ್ಕಳು ಆ ಒಂದು ಹೊರಗಿನ ವೆಸ್ಟರ್ನ್ ಫುಡ್ಗೆ, ವೆಸ್ಟರ್ನ್ ಕಲ್ಚರ್ನ ನಿಮ್ಮನ್ನು ಇಂಡೈರೆಕ್ಟಾಗಿ ನಿಮಗೆ ಗೊತ್ತಿಲ್ಲದಾಗ ನಿಮ್ಮನ್ನು ವೆಸ್ಟರ್ನ್ ಕಲ್ಚರ್ಗೆ ಕನ್ವರ್ಟ್ ಆಗ್ತಾ ಮಾಡ್ತಾಯಿದ್ದಾರೆ. ಯಾವುದರಿಂದ? ಆಹಾರ ಮಾಫಿಯಾದಿಂದ. ಇದನ್ನೆಲ್ಲ ಎಚ್ಚೆತ್ಕೊಳ್ಳಿ. ನಮ್ಮ ಆಹಾರ, ನಮ್ಮ ಪದ್ಧತಿ, ನಾವು ಸೌತ್ ಇಂಡಿಯನ್ಸ್, ನಾವು ರೈಸ್, ಸಾಂಬಾರ್, ಇಡ್ಲಿ, ದೋಸೆ ಇದೆಲ್ಲ ನಮ್ಮ ನಮ್ಮ ಒಂದು ರುಚಿಯಲ್ಲಿ ನಮ್ಮ ಸಂಪ್ರದಾಯ, ನಮ್ಮ ನೆಲದ ಸಂಪ್ರದಾಯ. ಇದನ್ನು ಬಿಟ್ಟು ಯಾವುದೋ ಅಲ್ಲಿ ಪಿಜ್ಜಾ, ಬರ್ಗರ್, ಯಾವುದೋ ದೇಶದ್ದು ಗೋಬಿ ಮಂಚೂರಿ, ಅದು ಇದು ತಿನ್ನು, ಯಾವ ಎಣ್ಣೆಲಿ ಮಾಡ್ತಾರೋ ಏನು ಮಾಡ್ತಾರೋ ಗೊತ್ತಿಲ್ಲ, ಸರಿಯಾಗಿ ಬೆಂದಿರುತ್ತೋ ಇಲ್ವೋ.
ನಿಜವಾಗ್ಲೂ ಹೇಳ್ತೇನೆ, ಹೈಜೆನಿಕ್ ಫುಡ್ಡು ನಾವು ಯಾರೂ ತಿಂತಾ ಇಲ್ಲ ಇವತ್ತು. ಮನೇಲಿ ಮಾಡ್ಕೊಂಡು ತಿನ್ನೋದೇ ಹೈಜೆನಿಕ್ ಫುಡ್ಡು. ಮಾಡ್ಕೊಂಡು ತಿನ್ನಿ, ಚೆನ್ನಾಗಿ ತರಕಾರಿಗಳು ತಿನ್ನಿ. ಆದಷ್ಟು ನಿಮಗೆ ಟೈಮ್ ಇದ್ದರೆ ನಿಮ್ಮ ಮನೆ ಮೇಲ್ಗಡೆ, ಟೆರೆಸ್ ಮೇಲ್ಗಡೆ ಆರ್ಗ್ಯಾನಿಕ್ಕಾಗಿ ಬೆಳೆದು ತಿನ್ನಿ ತರಕಾರಿಗಳನ್ನ. ಮನೆ ತುಂಬ ಗಿಡಗಳು ಹಾಕ್ಕೊಳ್ಳಿ. ಒಂದು ಒತ್ತಡದ ಸಮಯದಲ್ಲಿ ನೀವು ಆಚೆ ಕೂತು ನಿಮ್ಮ ಬಾಲ್ಕನಿಯಲ್ಲೋ ನಿಮ್ಮ ಟೆರೆಸ್ ಮೇಲೋ ಹೋಗಿ ಕೂತ್ರೆ ತಣ್ಣಗೆ ಆ ಗಿಡಗಳು ಬೆಳೆದಿದ್ದರೆ, ಹಸಿರಾಗಿರೋ ಗಿಡಗಳು ನೋಡಿದ್ರೆ ನಿಮಗೆ ಒಂದು ರಕ್ತದೊತ್ತಡ ಕಮ್ಮಿ ಆಗುತ್ತೆ, ಪ್ರೆಷರ್ ಕಮ್ಮಿ ಆಗುತ್ತೆ. ನೀವೊಂದು ನಿಮಗೊಂದು ಇದದು ಏನಂತಾರೆ ಸ್ಟ್ರೆಸ್ ಬಸ್ಟರ್ಗಳವೆಲ್ಲ. ಗಿಡಗಳನ್ನ ಹಾಕಿ, ಗಿಡಗಳಿಗೆ ನೀರು ಹಾಕಿ, ಅದಕ್ಕೆ ಒಳ್ಳೊಳ್ಳೆ ಇದು ಮಾಡಿ, ಆರೈಕೆಗಳು ಮಾಡಿ, ಎಷ್ಟು ಚಟುವಟಿಕೆಗಳು ಮಾಡೋದು ಮನುಷ್ಯ ಮನಸ್ಸು ಮಾಡಿದ್ರೆ. ಯಾವುದನ್ನು ನಾವು ಮಾಡ್ತಾಯಿಲ್ಲ. ಹಾರ್ಟ್ ಅಟ್ಯಾಕ್ ಆಗಿ ಸಾಯ್ತಾ ಇದ್ದೀವಿ, ಹಾರ್ಟ್ ಅಟ್ಯಾಕ್ ಆಗಿ ಸಾಯ್ತಾ ಇದ್ದೀವಿ ಅಂತ ಇವತ್ತು ನಾವು ತಲೆ ಚಚ್ಕೊಂಡ್ರೆ ನಮ್ಮ ಆಹಾರ ಪದ್ಧತಿಗಳು, ನಮ್ಮ ಜೀವನ ಶೈಲಿಗಳೇ ಸರಿ ಇಲ್ಲ ಅಂತಂದರೆ ಅದನ್ನು ಸರಿ ಮಾಡ್ಕೊಳ್ಳೋಣ. ನಾವು ಮಾಡಿಕೊಂಡ್ರೆ ಖಂಡಿತ ಇದರಿಂದ ನಾವು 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 ಆರೋಗ್ಯವನ್ನು ಕಾಪಾಡ್ಕೋಬೋದು. ಎಲ್ಲರೂ ಚೆನ್ನಾಗಿರಿ, ಯಾರಿಗೂ ಕೆಟ್ಟದನ್ನು ಬಯಸಬೇಡಿ. ಎಲ್ಲರೂ ಚೆನ್ನಾಗಿದ್ದು ಎಲ್ಲರೂ ಚೆನ್ನಾಗಿರಲಿ ಅಂತ ಬಯಸೋಣ. ನಮ್ಮ ಆಹಾರ ಪದ್ಧತಿಗಳನ್ನ, ನಮ್ಮ ಜೀವನ ಶೈಲಿಗಳನ್ನ ಬದಲಾಯಿಸ್ಕೊಳ್ಳೋಣ. ಯಾವ ಒತ್ತಡಕ್ಕೊಳಗಾಗದೆ ನಮ್ಮ ಕುಟುಂಬದವರ ಜೊತೆ ಬೆರೆತು ಅವ್ರಿಗೊಂದು ಸಮಯ ಕೊಡೋಣ. ನಮ್ಮ ಬಾಂಧವ್ಯಗಳನ್ನ ಗಟ್ಟಿ ಮಾಡ್ಕೊಳ್ಳೋಣ. ಇದರಿಂದ ನಮ್ಮ ಆರೋಗ್ಯ, ನಮ್ಮ ಮಾನಸಿಕ ಆರೋಗ್ಯ, ದೈಹಿಕ ಆರೋಗ್ಯ ಎಲ್ಲವೂ ಸುಧಾರಣೆ ಆಗತ್ತೆ. ಅದಕ್ಕೆ ನಾನು ಎರಡು ಕಿವಿ ಮಾತುಗಳನ್ನ ನಿಮಗೆ ಹೇಳಕ್ಕೆ ಬಂದಿದ್ದೀನಿ. ದಯವಿಟ್ಟು ನಾನು ಮಾತಾಡಿದ ತಪ್ಪಿದರೆ ದಯಮಾಡಿ ಕ್ಷಮಿಸಿ. ಎಲ್ಲರೂ ನಮ್ಮ ಆರೋಗ್ಯ ಕಾಪಾಡಿಕೊಳ್ಳೋದ್ರಲ್ಲಿ ನಾವು ಇವತ್ತಿಂದಲೇ ನಾವು ನಿಷ್ಠರಾಗೋಣ, ಚೆನ್ನಾಗಿ ಬದುಕೋಣ, ನಾವು ಬದುಕೋಣ, ನಮ್ಮ ಕುಟುಂಬವನ್ನು ಬದುಕಿಸೋಣ, ನಮ್ಮ ಬಾಂಧವ್ಯಗಳನ್ನ ಗಟ್ಟಿ ಮಾಡ್ಕೊಳ್ಳೋಣ ಅಂತ ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.